ನೋಡಿ ಸ್ನೇಹಿತರೆ ಓಕೆ ನಾನೀಗ ಚಿಕ್ಕಮಂಗ್ಳೂರ್ಲಿದ್ದೀನಿ ನೀವು ಚಿಕ್ಕಮಂಗ್ಳೂರಿಂದ ಮುಳ್ಳ್ಯನಗಿರಿ ಬಾಬುಬಳ್ಳನಗಿರಿ ಬೆಟ್ಟ ಎತ್ತಬೇಕಾದ್ರೆ ನಿಮಗೆ ಸಿಹಿ ಮನೆ ಅಂತ ಕಾಡುತ್ತೆ ಅಲ್ಲಿ ಒಂದು ಒಳ್ಳೆಯ ನೀವು ಅದು ನೋಡಿದರೆ ಅದ್ಭುತವಾದ ಕಲೆ ಅದರಿಂದ ಮಾಡಿದ್ದಾರೆ ನೋಡೋಂಥ ಒಂದು ಸತಿ ಬಂದ್ಬಿಟ್ಟು ಈ ಸಿರಿ ಇವ್ರ ಹತ್ರ ಒಂದು ಸೆಲ್ಫಿ ತಗೊಂಡು ಹೋಗಿ ಭಾಳ ಚೆನ್ನಾಗಿರುತ್ತೆ ಇಲ್ಲಿ ಒಳ್ಳೆಯ ಕಾಫಿ ಟಿಫನ್ ಎಲ್ಲ ಸಿಗುತ್ತೆ ಒಂದು ಸತಿ ಟ್ರೈ ಮಾಡಿ ಥ್ಯಾಂಕ್ ಯು